ದಾವಣಗೆರೆ ಜಿಲ್ಲೆಯ ಹರಿಹರ ಪಟ್ಟಣದಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ರವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಸ್. ರಾಮಪ್ಪ, ವಿಧಾನಸಭಾ ಚುನಾವಣಾ ಪರಾಜಿತ ಅಭ್ಯರ್ಥಿ ನಂದಿಗಾವಿ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷರಾದ ಎಚ್.ಬಿ. ಮಂಜಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಲ್.ಬಿ ಹನುಮಂತಪ್ಪ, ಆಬಿದ್ ಅಲಿ, ಮುಖಂಡರಾದ ಗೋವಿಂದ ರೆಡ್ಡಿ, ಶಂಕರ್ ಕಟವಲ್ಕರ್, ಮಹೇಶ್, ಆದಿಮನಿ ಸುರೇಶ್, ಕುಂಬಳೂರು ವಿರೂಪಾಕ್ಷಪ್ಪ, ಜಡಿಯಪ್ಪ, ರಾಮಚಂದ್ರ ಕಲಾಲ್, ಕೋಮರ್ನಹಳ್ಳಿ ಮಂಜಣ್ಣ, ರೇವಣಸಿದ್ದಪ್ಪ, ಸನಾವುಲ್ಲಾ, ಕೃಷ್ಣ ಸಾ ಭೂತೆ, ಡಿ. ಕುಮಾರ್, ಸಿರಿಗೇರಿ ರಾಜಣ್ಣ, ಎಂ. ನಾಗೇಂದ್ರಪ್ಪ, ಬಸಪ್ಪ, ನಾಗರಾಜ್, ಶಾಹಿನಾ ದಾದಾಪೀರ್, ಜಬ್ಬಾರ್ ಖಾನ್, ಬಾಬುಲಾಲ್, ಸುಮಿತ್ರಮ್ಮ, ನಾಗರತ್ನಮ್ಮ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಹೆಚ್. ಕರೀಂ ನಂದಿಬೇವೂರು, KS news 24×7.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.